ಮನೆ ಬಾಡಿಗೆಗೆ ಪಡೆಯೋದು ಅಂತಂದ್ರೆ ಸುಮ್ಮನೆನಾ? ಅಡ್ವಾನ್ಸ್ ಕೊಡೋದ್ರಿಂದ ಹಿಡಿದು ಅಗ್ರಿಮೆಂಟ್ ಮಾಡಿಸೋ ತನಕ 108 ಟೆನ್ಷನ್ ಇರುತ್ತೆ. ಆದರೆ ಕೇಂದ್ರ ಸರ್ಕಾರ ತಂದಿರುವಂಥ ಮಾದರಿ ಬಾಡಿಗೆ ಕಾಯ್ದೆ 2021ರ ಅಡಿಯಲ್ಲಿ ಈಗ ಬಾಡಿಗೆ ನಿಯಮಗಳು ಫುಲ್ ಚೇಂಜ್ ಆಗಿದೆ. ಹೊಸ ನಿಯಮಗಳ ಪ್ರಕಾರ ಬಾಡಿಗೆ ಅಗ್ರಿಮೆಂಟ್ ಆನ್ಲೈನ್ ಮೂಲಕನೇ ಆಗಬೇಕು. ಮನೆ ಬಾಡಿಗೆ ಪಡೆದ 60 ದಿನದ ಒಳಗೆ ಈ ಪ್ರಕ್ರಿಯೆ ಮುಗಿದಿರಬೇಕು. ನಿಗದಿತ ಸಮಯಕ್ಕೆ ಸರಿಯಾಗಿ ಅಗ್ರಿಮೆಂಟ್ ಅನ್ನು ಮಾಡ್ಕೊಳ್ಳದೇ ಇದ್ರೆ ಕನಿಷ್ಠ ಒಂದು 5,000 ರೂಪಾಯಿ ದಂಡ ವಿಧಿಸುವಂತಹ ಪ್ರಸ್ತಾಪ ಕೂಡ ಇದೆ. ಇನ್ನು ಸ್ಟಾಂಪ್ ಪೇಪರ್ನಲ್ಲಿ ಮಾಡಿಸಿಕೊಳ್ಳಲಾಗದೇ ಇರುವಂತಹ ಕೈ ಬರಹದ ಒಪ್ಪಂದಕ್ಕೆ ಮಾನ್ಯತೆಯೂ ಇರೋದಿಲ್ಲ. ಇನ್ನು ಮನೆ ಮಾಲೀಕರು 12 ತಿಂಗಳ ಬಳಿಕ ಅಷ್ಟೇ ಬಾಡಿಗೆಯನ್ನು ಹೆಚ್ಚಳ ಮಾಡಬಹುದು. ಬಾಡಿಗೆ ಹೆಚ್ಚು ಮಾಡೋದಕ್ಕಿಂತ ಕನಿಷ್ಠ 90 ದಿನ ಮುಂಚಿತವಾಗಿ ಬಾಡಿಗೆದಾರರಿಗೆ ಮಾಹಿತಿಯನ್ನು ಕೊಡಬೇಕು. ಇನ್ನು ಮನೆ ಖಾಲಿ ಮಾಡುವಂತೆ ಬಾಡಿಗೆದಾರರನ್ನ ಒತ್ತಾಯಿಸುವಂತೆ ಇಲ್ಲ. ಸೊ ಅವರಿಗೆ ಬೆದರಿಕೆ ಹಾಕೋದು, ಮನೆಗೆ ಬೀಗ ಹಾಕೋದು, ವಿದ್ಯುತ್ ನೀರಿನ ಸಂಪರ್ಕವನ್ನು ಕಡಿತಗೊಳಿಸೋದು ಮೊದಲಾದ ಕೃತ್ಯಗಳ ಮೂಲಕ ಒತ್ತಡವನ್ನು ಹೇರುವಂತಿಲ್ಲ. ಸೊ ಬಾಡಿಗೆ ನ್ಯಾಯಾಧೀಕರಣದಿಂದ ಖಾಲಿ ಮಾಡಿಸುವ ಆದೇಶ ತಂದು ಮನೆ ಖಾಲಿ ಮಾಡೋಕೆ ಹೇಳ್ಬೋದು. ಇನ್ನು ಮನೆಯ ಬೀಗ ಬದಲಾಯಿಸೋದು, ನೀರು ಅಥವಾ ವಿದ್ಯುತ್ ಸಂಪರ್ಕ ಕಡಿತಗೊಳಿಸೋದು ಅಥವಾ ಬಾಡಿಗೆದಾರರಿಗೆ ಬೆದರಿಸೋದು ಇದು ಇನ್ನು ಮುಂದೆ ಶಿಕ್ಷಾರ್ಹವಾಗತ್ತೆ. ಸೊ ಯಾವುದಾದ್ರೂ ಅಗತ್ಯ ರಿಪೇರಿ ಬೇಕು ಅಂತಂದರೆ ಮನೆ ಮಾಲೀಕರ ಗಮನಕ್ಕೆ ಬಾಡಿಗೆದಾರ ತರಬೇಕು. 30 ದಿನಗಳ ಒಳಗಾಗಿ ಮಾಲೀಕ ಪ್ರತಿಕ್ರಿಯೆ ನೀಡದೇ ಇದ್ರೆ ಖುದ್ದು ಬಾಡಿಗೆದಾರನೇ ಅವುಗಳನ್ನು ರಿಪೇರಿ ಮಾಡಿಸಿ ಬಾಡಿಗೆಯಿಂದ ಕಡಿತ ಮಾಡಬಹುದು. ಆದರೆ ಅದಕ್ಕೆ ಬೇಕಾದಂಥ ದಾಖಲೆಗಳನ್ನು ನೀಡಬೇಕಾಗತ್ತೆ. ಸೊ ಮನೆಗಳಿಗೆ ಗರಿಷ್ಠ 2 ತಿಂಗಳ ಬಾಡಿಗೆಯನ್ನು ಹಾಗೂ ವಾಣಿಜ್ಯ ಕಟ್ಟಡಗಳಿಗೆ ಗರಿಷ್ಠ 6 ತಿಂಗಳ ಅಡ್ವಾನ್ಸನ್ನು ಮಾತ್ರ ಪಡಿಬೇಕು. ಸೊ ಹೊಸ ನಿಯಮ ಜಾರಿಯಾದ ಬಳಿಕ ಉದ್ಯೋಗ, ಶಿಕ್ಷಣಕ್ಕೆ ಅಂತ ಬರುವಂಥ ಬಡ ಹಾಗೂ ಮಧ್ಯಮ ವರ್ಗದವರಿಗೆ ಇದು ಅನುಕೂಲವಾಗಲಿದೆ.